ನಮ್ಮ ಕರ್ನಾಟಕ ಸೇನೆ ತಾಲೂಕು ಘಟಕದ ಅಧ್ಯಕ್ಷ ಅಂಬಿರಾಜ ಮ್ಯಾಕಲ್ ನೇತೃತ್ವದಲ್ಲಿ ರೋಗಿಗಳ ಜೀವನದ ಜೊತೆ ಚೆಲ್ಲಾಟ ಆಡುತ್ತಿರುವ ನಕಲಿ ವೈದ್ಯರ ಮತ್ತು ನಾಟಿ ವೈದ್ಯರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಲು ಒತ್ತಾಯಿಸಿ ಪ್ರತಿಭಟನೆ ನಡೆಸಿ ಮುಖ್ಯ ಆರೋಗ್ಯಾಧಿಕಾರಿ ಡಾಕ್ಟರ್ ಅಯ್ಯನಗೌಡ ರವರಿಗೆ ಮನವಿ ಸಲ್ಲಿಸಲಾಯಿತು. ಈ ವೇಳೆ ಮೈನುದ್ದೀನ ಮುನ್ನಾ, ಲಿಂಗಪ್ಪ ಕೆ, ವಿಜಯಕುಮಾರ ಅಂಬಾಮಠ, ಮಾರುತಿ ಡಿ ಹಾಗೂ ಸೈಯದ್ ಶಹೇಬಾಜ್ ಸೇರಿದಂತೆ ಅನೇಕರು ಇದ್ದರು.
ಮಾಡಿ ಎಲ್ಲೋ ಡಾಕ್ಟ್ರ್ ಸ್ವಲ್ಪ ಕೆಲಸ ಕಲಿತು ಅವರ ಇಂಜೆಕ್ಷನ್ಗಳು ಮಾಡ್ತಾ ಇದ್ದಾರೆ ಸರ್. ಅವರ ಇಂಜೆಕ್ಷನ್ ಮಾಡಿ ಇನ್ಫೆಕ್ಷನ್ಗಳಾಗಿ ಗಡ್ಡೆಗಳಾಗಿ ಮತ್ತು ಅವರು ತೋರ್ಸ್ಕೊಳಕ್ಕೆ ಅವ್ರಿಗೆ ತಕ್ಕಂಥ ಇಲ್ಲೊಂದು ಪ್ರೈವೇಟ್ ಹಾಸ್ಪಿಟ್ಲ್ ಕುರ್ಚಿ ಇರ್ತದೆ ಸರ್. ಮತ್ತೆ ದೊಡ್ಡವರಿಗೆ ಆ ಹಾಸ್ಪಿಟ್ಲಿಗೆ ಹೋದರೆ ಅಲ್ಲಿ ಯಾವ್ದಾರು ವಾಸಿ ಆಗುತ್ತೆ ಅಂತೇಳಿ ಅಲ್ಲಿ ಕಳಿಸಿ ಮತ್ತು ಅವರಿಂದನೂ ಅಲ್ಲಿ ದುಡ್ಡು ಸುಲಿಯುವ ಕೆಲಸ ಮಾಡ್ತಾ ಇದ್ದಾರೆ ಸರ್. ಇವೆಲ್ಲ ನಕಲಿ RMP doctor ಆಗಲಿ, ವೈದ್ಯ ವಂಶ ಪರಂಪರೆ ಬಂದೈತಿ ನಮ್ದು ಅಂತೇಳಿ ನಕಲಿ ಆಯುರ್ವೇದಿಕ ಕೊಡ್ತಾ ಇದ್ದಾರಲ್ಲ ಸರ್, ಅವ್ರಿಗೆ ಆಗಲಿ ಸ್ವಲ್ಪ ನಿಮ್ಮ ಕಡೆಯಿಂದ ಸ್ವಲ್ಪ ಎಂಕ್ವೈರಿ ನಡೆಸಿ ಒಳ್ಳೆ ರೀತಿಲಿ ಅದನ್ನು ನಮಗೆ ಇದು ಮಾಡಿರಿ ಸರ್. ಇಲ್ಲದ ಪಕ್ಷದಲ್ಲಿ ಒಂದು ವಾರದೊಳಗೆ ಸರ್ ಎಲ್ಲೇ ಒಂದಲ್ಲಿ ನೀವು ಆ್ಯಕ್ಷನ್ ಮಾಡಿಲ್ಲ ಅಂದ್ರೆ ಸರ್ ಹಾಸ್ಪಿಟ್ಲ್ ಎದುರಿಗೆ ನಾವು ಧರಣಿ ಮಾಡೋದಂತ ಸತ್ಯ ನೋಡಿ ಸರ್.
ಇವತ್ತಿನ ದಿವಸ ಸಿಂಧನೂರು ತಾಲೂಕಿನ ನಮ್ಮ ಕರ್ನಾಟಕ ಸೇನೆ ವತಿಯಿಂದ, ತಾಲೂಕು ಸಮಿತಿ ಸಿಂಧನೂರು ವತಿಯಿಂದ ಏನು ಇವತ್ತು ಅಧ್ಯಕ್ಷರು ಮತ್ತು ಸದಸ್ಯರ ಜೊತೆಗೆ ನಮ್ಮ ತಾಲೂಕು ಆಸ್ಪತ್ರೆಗೆ ಬಂದು ಎಲ್ಲರ ಸಮ್ಮುಖದಲ್ಲಿ ಸಿಂಧನೂರು ತಾಲೂಕಿನಲ್ಲಿ ಇರ್ತಕ್ಕಂಥ ಯಾರಾದರೂ ನಕಲಿ ವೈದ್ಯರು ಇದ್ದರೆ ಅವ್ರನ್ನ ಕೂಡಲೇ ಕಾನೂನು ಕ್ರಮ ಕೈಗೊಳ್ಬೇಕಂತೇಳಿ ಒಂದು ಜನಪರ ಕಾಳಜಿಯಿಂದ ಇವತ್ತು ನಮಗೆ ಮನವಿಯನ್ನು ಕೊಡ್ತಾ ಇದ್ದಾರೆ. ಸೊ ನಾನು ತಮ್ಮ ಮನವಿಯನ್ನು ಸ್ವೀಕರಿಸಿ ಅತಿ ತುರ್ತಾಗಿ, ಯಾಕಂತಂದರೆ ಆರೋಗ್ಯವೇ ಭಾಗ್ಯ ಅಂತ ಹೇಳ್ತೀವಿ ನಾವು. ಆರೋಗ್ಯ ವಿಷಯದಲ್ಲಿ ಯಾವುದೇ ಕೂಡ ನಿಧಾನಗತಿಯಾದ ಕ್ರಮ ಇರಬಾರ್ದು. ಅತಿ ತುರ್ತಾಗಿ ನಾವು ಕ್ರಮವನ್ನು ಕೈಗೊಂಡಾಗ ಮಾತ್ರ ನಾವು ಆರೋಗ್ಯವನ್ನು ಕಾಪಾಡಲಿಕ್ಕೆ ಸಾಧ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು.